ಚಿನ್ನ, ಇಷ್ಟು ದಿವಸ ಎಲ್ಲರ ಲವ್ ಸ್ಟೋರಿ ಕೇಳಿ ನಂಗೆ ನೋವಾಗ್ತಿತ್ತು. ಆದ್ರೆ ಈಗ ನನ್ನ ಲವ್ ಸ್ಟೋರಿನ ಒಂದು ಹಾಡಾಗಿ ಹೋತು. ನಿನ್ನ ಮರಿಯಾಕಂತೂ ನಂಗೆ ಆಗ್ವತ್ತು. ಕೊನೆ ಸಾರಿ ನೀ ನಂಗೆ ಬಂದು ಹೇಳು, ನಿನ್ನ ಹೆಂಗೆ ಮರಿಬೇಕು ಅಂತ, ನಿನ್ನ ಹೆಂಗೆ ಮರಿಬೇಕು ಅಂತ. I miss you ಕಣೆ ಗುಬ್ಬಿ. ನಿಯತ್ತಿರಬೇಕು ಪ್ರೀತಿಯ ಮಾಡಾಕ, ಸಜ್ಜಾಗಿರಬೇಕು ಜೋಡಿಲೆ ಸಾಯಕ. ಪ್ರೀತಿಯ ಸುಖ ಮುಂದ ಬಿಡಬಾರ್ದು ನಡಬರಕ, ನೋವು ನಲಿವುಗಳಿಗೆ ಸಾಥ ಕೊಡಬೇಕ. ಪ್ರೀತಿಗೆ ದಕ್ಕಿ ಬಂದರ ಗೆಳತಿ ಇಬ್ಬರು ಹೋಗುನು ಸಾಯಕ. ನಿಯತ್ತಿರಬೇಕು ಪ್ರೀತಿಯ ಮಾಡಾಕ, ಸಜ್ಜಾಗಿರಬೇಕು ಜೋಡಿಲೆ ಸಾಯಕ. ಬಾಜು ಊರಾನ ಹುಡುಗಂತ ಕೊಟ್ಟಿನೆ ನಿಂಗ ನ ಮನಸ, ನುಚ್ಚ ನೂರ ಮಾಡುವ ದಿನ ಕಂಡಂತ ಕನಸ. ಗಾಡಿ ಹೊಡಿವಾಗ ಕಣ್ಣೀರ ಹರಿತಾವ ನನ್ನ ಪಾಲಿಗೆ ಆಗಿ ದಿಸ. ಸಾಯ್ಬೇಕಂದ್ರ ತಾಯಿ ತಂದಿ ನೋಡಿ ಆಗುವಾತ ಮನಸ. ಪ್ರೀತಿಯಿಂದ ಗೆಳತಿ ಬಾರ ನೀ ವಾಪಸ, ಪ್ರೀತಿ ಎಂಬ ಪದದ ಅರ್ಥ ನೀ ತಿಳಿಸ. ಮೊದಲಿನಂಗ ಮಾಡಿ ನನ್ನ ತಂದೆ ತಾಯಿ ಮಡಿಲ ಸೇರಸ. ಅರಿಯದ ಹುಡುಗನ ಮನಸ್ಯಾಕ ಕೆಡಿಸಿದಿ, ದುಡುಕೊತ್ತ ತಿನ್ನವನ ದುಡಿದಂಗ ಮಾಡಿದಿ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಮೂಳ್ಕೋಡದ ಸಾಹಿತ್ಯ ಪ್ರೇಮಿ ಸುನಿಲ್ ಗಣಚನಿ ಮಂಗಡಿ. ಇವರ ಮೊಬೈಲ್ ನಂಬರ್ 7411188328.
ತಿರುಗಿದ ಜಾಗ ತಿರು ತಿರುಗಿ ಕೆಡ್ತಾವ ಎಲ್ಲೆಂತ ನಿನ್ನ ಹುಡುಗಿ. ಕೈ ಕೈಯ ಹಿಡ್ಕೊಂಡ ತಿರುಗಿದ ಕ್ಷಣ ಬಂತ ನೆನಪಿಗಿ. ಗುಡ್ಡ ಗುಡಿಯನ್ನು ತಿರುಗಿ ಬಂದಿದ್ದಿ ಹೋದಾಗ ಜಮಖಂಡಿಗಿ. ಅದೆಲ್ಲ ಕರಗಿ ಹೋದಂಗಾತ ಕಣ್ಮುಂದ ಆವಿಯಾಗಿ. ನಿನ್ನ ಮ್ಯಾಲ ಇದ್ದ ಗೆಳತಿ ಬಾಳ ನಂದ ವಿಶ್ವಾಸ, ಕಡಿಕು ಕೊಟ್ಟಿ ಯಾಕ ನನಗ ನೀ ತ್ರಾಸ. ಪ್ರೀತಿ ಬುತ್ತಿ ನಿನ್ನ ಕೈಯಾರೆ ಬಿಚ್ಚಿ ತಿನಿಸಿ ಮಾಡಿದಿ ಮೋಸ. ಪ್ರೀತಿ ಮಾಡುವಾಗ ಏನೇನೋ ಹೇಳಿದಿ, ಜನುಮದ ಜೋಡಿ ಅಂತ ಅನಿಯು ಮಾಡಿದಿ. ನಿನ್ನ ನೆನಪ ಬಂದರ ಅನುಭವಿಸಿದಂಗ ಗೆಳತಿ ನಾ ನರಕ. ಗೊತ್ತಿಲ್ದ ಸುರುಗಿ ನೀರ ನೀ ಸುರ್ಕೊಂಡಿದಿಯಾಕ? ನಿನ್ನ ಬಿಟ್ರೆ ಯಾರು ಇಲ್ಲಂತ ಮಾತ ಕೊಟ್ಟಿದಿ ಮೊದಲ್ಯಾಕ. ಮತ್ತೊಬ್ಬನ ಬೆರಳ ಹಿಡ್ಕೊಂಡ ಈಗ ನೀನು ನಡೆದ್ಯಾಕ? ಪ್ರೀತ್ಯಾಗ ಮಾಡಿ ಬಿಟ್ಟಿ ನೀನು ನನ್ನ ಲಾಸ. ಮನಸ್ಸಿನ ನೋವನು ಹೆಂಗರೆ ಮಾಸ. ಕಟ್ಟಿಕೊಂಡ ಕನಸುಗಳಿಗೆ ಏನರೆ ಹೇಳಲಿ ತಿಳಿಸ. ಬಡವನ ಬಾಳೆದಾಗ ಆಟ ಆಡಿದಿ, ನೀನು ಕೂಡ ಬಡತನದಾಗ ಹುಟ್ಟಿ ಬೆಳೆದದಿ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಹೂಪಡದ ಸಾಹಿತ್ಯ ಪ್ರೇಮಿ ಸುನಿಲ್ ವೆಣಚಿನ ಮರಡಿ. ಇವರ ಮೊಬೈಲ್ ನಂಬರ್ 7411188328. ಏನೇ ಆದರೂ ಸೊಸಿ ಅಕ್ಕಣ ಅಂದಿದ್ದಿ ನಮ್ಮಣಿಗೆ, ಕೈಯಾಗ ಕೈ ಹಾಕಿ ಮಾತ ಕೊಟ್ಟಿದ್ದಿ ನನ್ನ ತಾಯಿಗೆ. ಕಳ್ಳ ಬಳ್ಳಾಗ ಕೆಟ್ಟದ ಮಾಡಿ ಬಿಟ್ಟಾದ ನೀ ಹುಡುಗಿ, ಕೊಟ್ಟ ಮಾತ ಕರಗಿ ಹೋತ ಕಣ್ಣೀರ ಪಾಲಾಗಿ.
ಪ್ರೀತಿ ಆಟ ಆಡಿ ಮಾಡಿದಿನಿ ಪಿತೂರಿ, ಎದಿಗಿ ಹಾಕಿದಂಗ ಆತನಿ ಚೂರಿ. ನಿಯತ್ತಿನ ಪ್ರೀತಿಗೆ ನೀರಾಕಿ ಹಾದಿಯೇನ ಸುಕುಮಾರಿ, ಪುಟ್ಟ ಹೃದಯದೊಳಗ ನಿಂಗ ಮನಿಯ ಕಟ್ಟೀನಿ, ಹೃದಯ ರಾಜ್ಯದಾಗ ರಾಣಿ ಮಾಡೀನಿ. ಪ್ರೀತಿ ಪ್ರೇಮ ಅನ್ನೋದು ದೋಸ್ತ ಮಾಯದ ಬಜಾರ, ಅಲ್ಲಿ ನಡೆಯುವುದು ಬರೇ ಮೋಸದ ಅಧಿಕಾರ. ಎಷ್ಟೋ ಪ್ರೇಮಿಗಳು ಅದರಾಗ ಹೆಸರ ಮಾಡ್ಯಾರ, ಪ್ರೀತಿಗಾಗಿ ತಮ್ಮ ಪ್ರಾಣ ಪಣಕ ಇಟ್ಟಾರ. ದಾನೇಶ ಚಿಮ್ಮಾಡನ ಸ್ಟೋರಿ ಕೇಳಿ ನೋವಾತ, ಕುಂತಾರ ಪ್ರೀತಿಸಿದ ಹುಡುಗಿ ನಂಗ ಮರಿದಂತ. ಬಿಟ್ಟದ ಹುಡುಗನ ಪಾಪ ಬಿಡುದಿಲ್ಲ ಕೇಳ ನಿನ್ನ ಸಾಯುತಕ. ಮುಗುಳ್ಕೋಡ ಸುನಿಲನ ಸಾಹಿತ್ಯ ಸಿಂಪಲ, ನನ್ನ ಹಾಡ ಇರ್ತಾವ ಪ್ರೇಮಿಗಳಿಗೆ ಮೀಸಲ. ಲವ್ವ ಮಾಡಬ್ಯಾಡ್ರಿ, ಇರರಿ ಸಿಂಗಲ್ಲ, ಗೆಳೆಯನ ಮಾಡ್ಕೋರಿ ನಿಮ್ಮ ಬೆಂಬಲ. ದಾನೇಶನ ಕರೆಸುವನ್ನ ಇರ್ತಾರ ನನ್ನ ಹೆಂಬಲ. ನಿಯತ್ತಿರಬೇಕು ಪ್ರೀತಿಯ ಮಾಡಾಕ, ಸಜ್ಜಾಗಿರಬೇಕು ಜೋಡಿಲೆ ಸಾಯಾಕ.
ಈ ಗೀತೆಯನ್ನು ಹೊರಗಡೆ ತಂದವರು ನನ್ನ ಆತ್ಮೀಯ ಗೆಳೆಯ ದಾನೇಶ್ ಚಿಕ್ಕರುಗಿ. ಅವರ ಮೊಬೈಲ್ ನಂಬರ್ 6361210931.